27ನೇ ತಾರೀಕು ಗಣೇಶ ಚತುರ್ಥಿ ದಿವಸ ಜಿನಿ ಜಿನಿ ಅಂತೇಳಿ ಒಂದು ಮಳಿ ಸ್ಟಾರ್ಟ್ ಇತ್ತು. ನಾನು ನನ್ನ ಮನೆ ಕಡೆ ಬರ್ತಾ ಇದ್ದೀನಿ. ಬರುವಾಗ ಮನೆ ಪಕ್ಕದಲ್ಲಿ ಬಂದಾಗ ಪಾಪ ಹುಡುಗಿ ಅಲ್ಲಿ ಎದ್ದು ಬಂದಿದ್ದಳೋ ಏನೋ ನಾನು ನೋಡಿಲ್ಲ, ಬಟ್ ನಿಂತಿದ್ದಳು ಅಲ್ಲಿ. ನಿಂತಿದಾಗ ಅಂಕಲ್ ಅಂತ ಅಂದಳು. ಯಾಕೆ ಬಿಟ್ಟ ಅಲ್ಲಿಗೆ ಯಾಕೆ ಹೋಗಿದ್ದೆ ಅಂತ ಕೇಳಿದೆ. ಕೇಳಿದಾಗ ಆ ಮಗು ಅಂತೂ ಅಂಕಲ್ ನಾ ಮೇಲ್ಗಡೆ ಬಿದ್ದೀನಿ ಅಂತ ಹಿಂದಿದಾಗ ಹೇಳಿದಳು ಆಕಿ.
ಗಿರಿ ಹಾಂ ಹಾಂ
ಮೈ ಊಪರ್ಸೆ ಗಿರ ಹೇಳಿದಳು. ಅದು ಕರ್ಕೊಂಡು ತಂದ ಮೇಲೆ ಹೇಳ್ಬಿಟ್ಳು. ಈಚೆಗೆ ನಾ ಕೈ ಹಿಡಿದು ಕರ್ಕೊಂಡು ಅಂಕಲ್ ಅಂತ ಕೈ ಕೊಟ್ಟಳು.
ಹ್ಞೂ ಹ್ಞೂ
ಕೊಟ್ಟಾಗ ಈಚೆಗೆ ಕರ್ಕೊಂಡು ಬಂದೆ. ಬಂದ ಮೇಲೆ ಗಿರೆ ಅಂದ್ಗಳಿಗೆ ನಂದು ಯಾರ ಮಗು ಬಿಟ್ಟ ನೀನು ಅಂತ ಕೇಳಿದೆ. ನನಗೆ ಐಡಿಯಾ ಇದ್ದಿಲ್ಲ ಇದೇ ಮನಿ ಅಂತ.
ಹ್ಞೂ
ಅವಾಗ ಇದೇ ಮನಿ ಅಂತ ಹೇಳಿದಳು ಆಕಿ, ಊಪರ್ಸೆ ಗಿರೆ ಅಂತೇಳಿ.
ಹ್ಞೂ ಹ್ಞೂ
ಹೇಳ್ಬೇಕಾದ್ರೆ ಅವ್ರ ತಂದೆಯವರಿಗೆ ಕರೆಸ್ಬೇಕಂತೇಳಿ ನನ್ನ ಮಗನಿಗೆ ಒಳದೆ ಒಳಗೆ ಕರೆಸ್ದೆ.
ಹ್ಞೂ ಹ್ಞೂ
ಅವ್ರು ಯಾರೋ ಬಂದು ಎತ್ಕೊಂಡು ಹೋಗ್ಬಿಟ್ರು.
ಹ್ಞೂ
ಅಯ್ಯ ತನಕ ನಾನು ಮತ್ತೆ ನೆಕ್ಸ್ಟ್ ಓಡಿದೆ, ಹೋಗಿ ಹಾಸ್ಪಿಟಲ್ಗೆ ಹೋಗ್ಬೇಕು ಮಗಗ ಅಂತೇಳಿ. ಮತ್ತು ನನ್ನ ಗಾಡಿಯಲ್ಲಿ ಹಾಸ್ಪಿಟಲ್ ಕರ್ಕೊಂಡು ಅವ್ರ ತಂದೆ, ಅವ್ರ ಅಜ್ಜ, ಅವ್ರ ತಂದೆ, ಅವ್ರದ್ದು ಅಜ್ಜಿ ಅವರೆಲ್ಲರೂ ಬಂದರು ನನ್ನ ಜೊತೆ.
ಹ್ಞೂ ಹ್ಞೂ
ಹಾಸ್ಪಿಟಲ್ ಸೇರ್ಪಡೆ ಮಾಡಿ ಮತ್ತು ವಾಪಸ್ ಬಂದೆ.
ಅಂದ್ರೆ ಮಗು ಬದುಕಿತ್ರಿ ಹಾಸ್ಪಿಟಲ್?
ಬದುಕಿತ್ತು, ಬದುಕಿತ್ತು, 100% ಬದುಕಿತ್ತು.
ಮಾತಾಡ್ ಹಾಂ ಹಾಂ
ಮಾತಾಡಿದಳು, ಭಾಳ ಒಳ್ಳೆ ಮಾತಾಡಿದಳು. ಬಟ್ ಈಗ ನಾವು ಅದು ನನಗದು ಏನೋ ಭಾಳ ದುಃಖ ಆಯಿತು.
ಹಾಂ ಹಾಂ ಏನು ಯಾರು ಏನಾರು ಹೇಳ್ರಿ ಏನ್ರಿ ಹೆಂಗೆ ಬಿದ್ನಿ ಅಂತ ಏನು?
ಯಾಕಂದ್ರೆ ಹಿಂಗೆ ಆಗ್ಬಾರ್ದಿತ್ತು. ಬಿದ್ದಿದೆ ಅಂತ ಹೇಳಿದ್ರು ಹೊರತು ಬೇರೆ ಮಾತಾಡಿಲ್ಲ. ಅದು ಚಾನ್ಸ್ ಇದ್ದಿಲ್ಲ ಪಾಪ.
ಓಕೆ ಓಕೆ.
ಆಕೆಗೆ ಆಲ್ರೆಡಿ ಹೋಸು ಇದ್ದಿಲ್ಲ, ಸ್ವಲ್ಪ ಆಕೆಗೆ ನರಶಕ್ತಿ ಆಯಿತು, ನರ್ವಸ್ ಆಯ್ತು ಆಕೆಗೆ.
ಓ ಓ ಹ್ಞೂ ಹ್ಞೂ ಹ್ಞೂ
ಆ ಟೈಮಿನಾಗ ಪಾಪ ಆಕೆಗೆ ಸುಸ್ತು ಹೊಂಟಿತ್ತು.
ಹ್ಞೂ
ಹೊಂಟ್ರೆ ನಾನು ಈಗ ಹಾಸ್ಪಿಟಲ್ ಹೋಗ್ಬೇಕಂತ ನನ್ನ ಪ್ಲಾನು. ನಾ ಅದೊಟ್ಟು ಕೋಶಿಸ್ ಮಾಡಿದೆ.
ಹ್ಞೂ ಹ್ಞೂ
ಮತ್ತು ಅವ್ರ ತಂದೆಯವರೆಲ್ಲ ಬಂದರು, ಕರ್ಕೊಂಡು ಹೋಗಿದೆ ಹಾಸ್ಪಿಟಲ್ಗೆ.
ಹ್ಞೂ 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 ಆ ಹಾಸ್ಪಿಟಲ್ ಹೋದ ನಂತರ ಎಷ್ಟೊತ್ತಿಗೆ ಡೆತ್ ಆತ್ರಿ?
ಅದು ನನಗೆ ಪೂರ ಐಡಿಯಾ ಇಲ್ಲ.
ನೀವು ಅಲ್ಲಿ ಹಾಂ ಹಾಂ ಹ್ಞೂ ಹ್ಞೂ
ಅವ್ರ ತಮ್ಮ ಅಜ್ಜಿ ಫೋನ್ ಮಾಡಿದ್ರು ನಂಗೆ, ಹಿಂಗಾಯ್ತು ಸಾಹೇಬ್ರಿ ಅಂತೇಳಿ. ಅಯ್ಯೋ ಅಂತ ನಮಗೊಂದು ದುಃಖ ಆಯ್ತು ಪಾಪ.
ಓಹೋ.
ಯಾಕಂದ್ರೆ ಯಾವ ಮಗುನೂ ಹಂಗೆ ಆಗ್ಬಾರ್ದು. ಮ್ಯಾಲಿಂದ ಯಾರೇ ಮಾಡಿದ್ರು ಭಾಳ ತಪ್ಪು. ಇದು ಒಳ್ಳೆಯ ಸ್ವಭಾವ ಅಲ್ಲ.
ಹ್ಞೂ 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 ಹ್ಞೂ
ಯಾಕಂದ್ರೆ ಮಾನವ ಕುಲಕ ಇದು ಒಳ್ಳೆ ಅಲ್ಲ.
ಹ್ಞೂ
ಇದು ನಮಗೈತೆ ಬಹಳ ದುಃಖದ ಸಂಗತಿ ಪಾಪ ಕೂಸಿಂದು ಸಲುವಾಗಿ.
ಹ್ಞೂ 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 ಅವತ್ತು ನೀವು ಎಲ್ಲಿ ಹೊರಗೆ ಹೋಗಿದ್ದೇನೆ ಸರ್ ಇಲ್ಲಿ?
ನಾನು ಹೊರಗಡೆ ಹೋಗಿನಿ, ಬರೋ ಹೊತ್ತಿನಾಗ ಜಸ್ಟ್ ಬಂದು ನಿಂತು ಬಿಟ್ರು ಪಾಪ.
ಹ್ಞೂ ಹ್ಞೂ ಹ್ಞೂ
ನಿಂತು ಅಂಕಲ್ ಅಂತ ಕೈ ಕೊಟ್ಟಳು ಆಕಿನೇ.
ಓ
ನಾ ಕೈ ಹಿಡಿದು ಈಚೆಗೆ ತಗೊಂಡೆ. ಜಸ್ಟ್ ಆಗಿ ನಾ ಒಂದು ಬರ್ಲಕ್ಕೆ ಒಂದು 2 ನಿಮಿಷನೂ ಲೇಟ್ ಆದ್ರೆ ಆಕೆ ಆ ನಾಲಿಯಾಗ ಬಿದ್ದು ಬಿಡ್ತಳು, ನಾಲಿಯಲ್ಲಿ ಹರ್ಕೊಂಡು ಹೋಗ್ಬಿಡ್ತಿದ್ರು.
ಓ ಹ್ಞೂ ಹ್ಞೂ ಹ್ಞೂ
ಆ ಪರಿಸ್ಥಿತಿ ಇತ್ತು. ದೇವ್ರ ದಯಲಿಂದ ಆಕಿ ಈಚೆಗೆ ಬಂದ್ಬಿಟ್ರು. ನಾ ಅಚಾನಕ್ ಹೋದ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಆಕೆ ಹೋಸೆ ಬೇಡ ಏನೂ ಇಲ್ಲ ಪಾಪ, ಏನು ಮಾತಾಡಿಲ್ಲ.
ಓಹೋ, ನಿಮ್ಮ ಮನೆ ಹಿಂದೆ ಐತೇನ್ರಿ? ಮನೆ ಹಿಂದೆ?
ಮನೆ ಹಿಂದ್ಗಡೆ ನಾವು, ನನ್ನ ಮನೆ ಪಕ್ಕದಲ್ಲಿ ಇರ್ತದೆ ಸೈಡಿಗೆ.
ಓ ಓ ಓ ಹೋ ಹೋ.
ಹ್ಞೂ ಹ್ಞೂ ನನ್ನ ಹೆಸರು ಭೀಮರಾವ್ ಬಳತೆ, ಹಿಪ್ಪಳಗಾಂವ್.
ನಿಮ್ಮ ಹೆಸರು ಸರ್?